ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರದ ಬಗ್ಗೆ ವರದಿ ಸಲ್ಲಿಕೆ ವಿಚಾರ. ಧರ್ಮಸ್ಥಳ ಹೆಸರು ಹಾಳು ಮಾಡಿದವರ ಹೆಸರು ಬಹಿರಂಗ ಆಗಿದೆ. ಈ ದುಷ್ಟಶಕ್ತಿಗಳಿಗೆ ಕಡಿವಾಣ ಹಾಕಲೇಬೇಕು. ಬೆಳಗಾವಿಯಲ್ಲಿ ಶಾಸಕ ಬೇಳೂರು gopalakrishna ಹೇಳಿಕೆ ಕೊಟ್ಟಿರೋದು. ಯಾರೋ ದುಡ್ಡು ಕೊಟ್ರು ಅಂತ ಬಿಜೆಪಿಯವರು ಹೇಳ್ತಿದ್ದಾರೆ. ಬಿಜೆಪಿಯವರಿಗೆ ರಾಜಕೀಯ ಮಾಡಬೇಕು, ಬೆಂಕಿ ಹಚ್ಚಬೇಕು ಅಷ್ಟೇನೆ. ನಾನು ಕೂಡ ಅವತ್ತೇ ಧರ್ಮಸ್ಥಳ ಪರ ಸತ್ಯ ಹೇಳಿದ್ದೆ ಅಂತ ಬೇಳೂರು ಹೇಳಿದ್ದಾರೆ.
ಆಗಿದೆ. ಇವತ್ತು ಯಾರ್ಯಾರು ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ಮಾಡಿ ಆ ಧಾರ್ಮಿಕ ಕ್ಷೇತ್ರ ಹಾಳು ಮಾಡಕ್ಕಂಥ ಪಾಪಿಗಳ ಹೆಸರಿಗಾಗಲೇ ಪ್ರಕಟ ಆಗಿದೆ. 6 ಜನ. ಆ 6 ಜನರಿಗೆ ಏನು ಇವತ್ತು ಕಾನೂನು ನಿಮ್ದು ಏನಿದೆ? ಸುಮ್ಮನೆ ದುಡ್ಡಿಗೋಸ್ಕರ ಒಂದು ಧಾರ್ಮಿಕ ಕ್ಷೇತ್ರವನ್ನು ಹಾಳು ಮಾಡುವಂಥ ದುಷ್ಟಶಕ್ತಿಗಳಿಗೆ ನೀವು ಯಾವ ರೀತಿ ಕಡಿವಾಣ ಹಾಕ್ತೀರ, ಹಾಕಲೇಬೇಕು. ಆದರೂ ಸಹ ಇವತ್ತು BJPಯವರಿಗೆ ತೃಪ್ತಿ ಇಲ್ಲ. ಅವರು ಎಡಪಂಕ್ತಿ ಬಲಪಂಕ್ತಿಯರಿದ್ದರು, ಯಾರೋ ಮುಸ್ಲಿಮ್ಸರಿದ್ದರು, ಯಾರೋ ಹಣ ಕೊಟ್ಟರು ಅನ್ನೋ ಭಾವನೆ ಅಲ್ಲೂ ಬೆಂಕಿ ಹಾಕಕ್ಕೆ ನೋಡಿದ್ರು ಅವರು. ಆದರೆ ಇವತ್ತು SIT ಅವರು ಒಳ್ಳೆ ನಿರ್ಧಾರ ತಗೊಂಡು ಆ ವ್ಯಕ್ತಿಗಳನ್ನು ಹಿಡಿದಾಕಿದ್ದಾರೆ. ಮುಂದಿನ ಕ್ರಮ ಏನು ತಗೊಳ್ಬೇಕು ಅವ್ರ ಮೇಲೆ, ಅವರು ಇನ್ನು ಜೀವಮಾನದಲ್ಲಿ ಜೈಲಿಂದ ಆಚೆ ಬರಬಾರ್ದು, ಆ ರೀತಿಯಾದ ಕೊಡಬೇಕು ಸರ್. ಯಾರು ನೋಡಿ, CM ಸುತ್ತಮುತ್ತ ಇದ್ದವರಿಗೆ ಏನು ಬೇರೆ ಕೆಲಸ ಇರ್ತದೆ ಅವರಿಗೆ? ಇಂಥದ್ದೆಲ್ಲ ಧಾರ್ಮಿಕ ಕ್ಷೇತ್ರ ಕೈ ಹಾಕ್ಬೇಕಂತ ಹೇಳಿದ್ರೆ ಯಾರು? ಸುಮ್ಮನೆ ಕೊಡಿ, ದಾಖಲೆ ಕೊಡಿ. ಯಾರೋ ಸುಮ್ಮನೆ ಇವರಿಗೆ ಒಂದು ಕಿಚ್ಚು ಹತ್ತಬೇಕು, ಅಲ್ಲೊಂದಿಷ್ಟು ರಾಜಕೀಯ ಮಾಡಬೇಕು. ಈಗಾಗಲೇ ದಕ್ಷಿಣ ಕನ್ನಡ ಉತ್ತರ ಏನು ಇವತ್ತು ನಮ್ಮ ದಕ್ಷಿಣ ಇದು ಕರಾವಳಿ ಭಾಗದಲ್ಲಿ ಆಗಲೇ ಗೊತ್ತಿದೆ ಇವತ್ತು ಯಾವ ಮಟ್ಟಕ್ಕೆ ಇವತ್ತು ರಾಜಕೀಯ ಆಗಿದೆ ಅನ್ನೋ ನಿಮ್ಗೆಲ್ಲ ಗೊತ್ತಿದೆ. ಸುಮ್ಮನೆ ರಾಜಕೀಯನ ಬಿಡಬೇಕು, ಧಾರ್ಮಿಕ ಕ್ಷೇತ್ರದಲ್ಲಿ ಹಸ್ತಕ್ಷೇಪ ಯಾರೂ ಮಾಡೋದು ಬೇಡ. ನಾವು ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದರ ಸತ್ಯತೆ ನಾನು ಹೇಳಿದ್ದೆ, ಇವಾಗ ಪಕ್ಕಾಗಿದೆ ಅಂತ ಅವ್ರು ಹೇಳಿದ್ರಲ್ಲ, ನಾನು ಅವತ್ತು ಹೇಳಿದ್ದೆ. ಇವತ್ತು SIT ತನಿಖೆ ಖುಷಿಯಾಗಿದೆ. ಯಾರ್ಯಾರು ಷಡ್ಯಂತ್ರ ಅಂತ ಬಹಳ ಜನರ ಇಡೀ ರಾಜ್ಯದ ಜನರಿಗೆ ಗೊತ್ತಿತ್ತು. ಅವರೆಲ್ಲರೂ ಸೇರಿಕೊಂಡು ಹೆಗಡೆಯವ್ರನ್ನ ಮತ್ತು ಆ ಒಂದು ಧಾರ್ಮಿಕ ಕ್ಷೇತ್ರನ ಹಾಳ್ಮೆ ಇಡಬೇಕಂತ ಏನು ಇದ್ರು ಅದು ನಡೀಲಿಲ್ಲ. ಇವತ್ತು ಒಳ್ಳೆ ಆದೇಶ ಕೊಟ್ಟಿದ್ದಾರೆ, ನಾನು ಅಭಿನಂದಿಸ್ತೇನೆ. ಇವತ್ತು ಅದು ಸತ್ಯ ಆಗಿದೆ.